ಬಿಜೆಪಿಯದ್ದು ರಾಜಕೀಯ ರ್ಯಾಲಿ, ಧರ್ಮದ ರ್ಯಾಲಿ ಅಲ್ಲ. ಧರ್ಮಸ್ಥಳ ಅವರ ಆಸ್ತಿಯಲ್ಲ, ಅದು ಜನರ ಸ್ವತ್ತು. ಬಿಜೆಪಿ ನಾಯಕರ ವಿರುದ್ಧ ಡಿಸಿಎಂ DK Shivkumar ಅವರು ಕೆಂಡ ಕಾರಿದ್ದಾರೆ. ಧರ್ಮಸ್ಥಳ ವಿಚಾರವಾಗಿ ರಾಜಕೀಯ ಮಾಡ್ತಾ ಇದ್ದಾರೆ, ಯಾಕೆ ಎಸ್ಐಟಿ ರಚನೆಯಾದಾಗ ಮಾತನಾಡಲಿಲ್ಲ, ಈಗ ಯಾಕೆ ಮಾತನಾಡ್ತಿದ್ದೀರಿ ಅಂತೇಳಿ ಡಿಸಿಎಂ DK Shivkumar ಅವರು ಗರಂ ಆಗಿದ್ದಾರೆ. ಒಂದ್ ಕಡೆಯಲ್ಲಿ ಬಿಜೆಪಿಯವರು ಧರ್ಮಸ್ಥಳ ರ್ಯಾಲಿಯನ್ನು ಕೈಗೊಂಡಿದ್ದಾರೆ. ಸಾಕಷ್ಟು ಬಿಜೆಪಿಯ ನಾಯಕರು ಧರ್ಮಸ್ಥಳಕ್ಕೆ ಭೇಟಿಯಾಗಿದ್ದಾರೆ ಎನ್ನುವುದರ ಕುರಿತು ನಾನು ಆಗಲೇ ಮಾಹಿತಿಯನ್ನು ಕೊಡ್ತಾ ಇದ್ದೆ. ಈ ಕುರಿತಂತೆ ಡಿಸಿಎಂ DK Shivkumar ಅವರು ಕೂಡ ಮಾತನಾಡಿದ್ದಾರೆ. ಬಿಜೆಪಿಯವರದ್ದು ರಾಜಕೀಯ ರ್ಯಾಲಿ ಎನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬಿಜೆಪಿಯು ಧರ್ಮಸ್ಥಳದ ಯಾತ್ರೆ ರಾಜಕಾರಣದ ಯಾತ್ರೆ, ಅದು ಧರ್ಮ ಯಾತ್ರೆ ಅಲ್ಲ.
ಮೊಬೈಲ್ ತೆಗಿಯೋಣ.
ಧರ್ಮಸ್ಥಳದವ್ರಿಗೆ ಗೌರವ ಕೊಡಬೇಕು ಅಂತಲ್ಲ, ಹಿಂದೂ ವಿಚಾರ ಅಲ್ಲ, ಅವ್ರಿಗೆ ರಾಜಕಾರಣ.
ಸರ್, ಮೊಬೈಲ್ ತೆಗಿಬೇಡ, ಫ್ರೇಮ್ ಬರ್ತೈತೆ.
ಯಾಕೆ SIT ಮಾಡುವಾಗ ಮಾತಾಡ್ಲಿಲ್ಲ?
ಫೋನ್ ಬರ್ತೈತೆ.
ಅಣ್ಣ, ಸ್ವಲ್ಪ ಮೊಬೈಲ್ ತೆಗೀರಿ ಅಣ್ಣ.
ಹಿಂದೆ ಯಾಕೆ ಅವ್ರ ಪಾರ್ಟಿಯವರೇ ಹಿಂದೂ ವೇದಿಕೆಗಳೆಲ್ಲ ಇದ್ದಿದ್ದೆಲ್ಲ ಹಿಂದೆನೇ ಎಲ್ಲ ಅವ್ರ ವಿರುದ್ಧ ಷಡ್ಯಂತ್ರ ಮಾಡಿದಾಗ ಇವರೇ ಪ್ರೋತ್ಸಾಹ ಕೊಟ್ಟರು ಬಿಜೆಪಿ.
ಬರ್ತೈತೆ ಅಂತಂದ್ರೆ ಮತ್ತೆ ನೀನು ಫೋನ್ ಬರ್ತೈತೆ ಸರ್. ಯಾರು?
ಈಗ ಅವರೆಲ್ಲ ಮಾತಾಡ್ತಾರೆ.
ನೀನು ಮೊಬೈಲ್ ತೆಗಿಯೋಣ.
ಬಿಜೆಪಿಯು ಧರ್ಮಸ್ಥಳದ ಯಾತ್ರೆ ರಾಜಕಾರಣದ ಯಾತ್ರೆ, ಅದು ಧರ್ಮ ಯಾತ್ರೆ ಅಲ್ಲ. ಧರ್ಮಸ್ಥಳದವ್ರಿಗೆ ಗೌರವ ಕೊಡಬೇಕು ಅಂತಲ್ಲ, ಹಿಂದೂ ವಿಚಾರ ಅಲ್ಲ, ಅವ್ರಿಗೆ.
ಸರ್.